ದಯವಿಟ್ಟು ನೀವು ಕೊನೆಯದಾಗಿ ಕುಡಿದ ನೀರಿನ ಬಗ್ಗೆ ಒಂದು ಕ್ಷಣ ಯೋಚಿಸಿ. ಅದು ಶುದ್ಧವಾಗಿತ್ತು, ಅದು ನಿಮ್ಮ ಬಾಯಾರಿಕೆಯನ್ನು ನೀಗಿಸಿತು. ಆದರೆ ಅದು ನಿಜವಾಗಿಯೂ ಜೀವನವನ್ನು ವರ್ಧಿಸುವಂತಹುದಾಗಿತ್ತೇ? ನಾವು ನೀರಿನ ಬಗ್ಗೆ ಕೇವಲ ಒಂದು ಅಗತ್ಯ ವಸ್ತು ಎಂಬಂತೆ ಯೋಚಿಸಲು ಬಹಳ ಹಿಂದಿನಿಂದಲೂ ಒಗ್ಗಿಕೊಂಡಿದ್ದೇವೆ. ನಲ್ಲಿ ನೀರು, ಫಿಲ್ಟರ್ ಮಾಡಿದ ನೀರು, ಬಾಟಲ್ ನೀರು, ಇವೆಲ್ಲವೂ ಸಾಕು ಎಂದುಕೊಳ್ಳುತ್ತೇವೆ. ಹಳೆಯ ಚಿಂತನೆಗೆ ಸವಾಲು: ನಿಮ್ಮ ನೀರು ಸಾಲುತ್ತಿಲ್ಲ. ಆದರೆ ಇಲ್ಲಿಯೇ ನೀವು ನಿಮ್ಮ ಚಿಂತನೆಯನ್ನು ಬದಲಾಯಿಸಬೇಕು. ಸುಧಾರಿತ ಆರೋಗ್ಯದ ಈ ಯುಗದಲ್ಲಿ ನೀವು ಈಗ ಕುಡಿಯುತ್ತಿರುವ ನೀರು ನಿಮ್ಮನ್ನು ನಿಜವಾದ ಆರೋಗ್ಯದಿಂದ ಹಿಮ್ಮುಖವಾಗಿ ಎಳೆಯುತ್ತಿದೆ ಎಂದು ನಾನು ನಿಮಗೆ ಹೇಳಲು ಬಯಸುತ್ತೇನೆ. ನಮ್ಮ ದೇಹಗಳು ನಿರಂತರವಾಗಿ ಹೋರಾಡುತ್ತಿವೆ. ಒತ್ತಡ, ಸಂಸ್ಕರಿಸಿದ ಆಹಾರ ಮತ್ತು ವಿಷಕಾರಿ ಅಂಶಗಳು ನಮ್ಮ ದೇಹದಲ್ಲಿ ಆಮ್ಲೀಯತೆಯನ್ನು ಹೆಚ್ಚಿಸುತ್ತಿವೆ. ನಾವು ಕುಡಿಯುವ ನೀರು ಈ ಹೋರಾಟಕ್ಕೆ ಸಹಾಯ ಮಾಡುವುದಿಲ್ಲ. ಅದು ಕೇವಲ ಹರಿದು ಹೋಗುತ್ತದೆ, ಜೀವಕೋಶದ ಮಟ್ಟದಲ್ಲಿ ಸರಿಯಾದ ಜಲಸಂಚಯನ ನೀಡಲು ವಿಫಲವಾಗುತ್ತದೆ. ಪರಿಹಾರ ಸೆರಾಕೇರ್ ಜೆಡ್ ಹೆಲ್ತ್ ಏಕೆ? ನಾವು ನಿಮಗೆ ಕೇವಲ ಒಂದು ಸಾಧನವನ್ನು ಮಾರಾಟ ಮಾಡುತ್ತಿಲ್ಲ. ನಾವು ನಿಮ್ಮ ಆರೋಗ್ಯದ ಭವಿಷ್ಯದಲ್ಲಿ ಒಂದು ಹೂಡಿಕೆಯನ್ನು ಮಾರಾಟ ಮಾಡುತ್ತಿದ್ದೇವೆ. ಸೆರಾಕೇರ್ ಜೆಡ್ ಹೆಲ್ತ್ ಕ್ಷಾರೀಯ ಅಯೋನೈಸರ್ ವಾಟರ್ ಮೂರು ಪ್ರಮುಖ ಪ್ರಯೋಜನಗಳನ್ನು ನೀಡುತ್ತದೆ. ಉತ್ತಮ ಕ್ಷಾರೀಯತೆ, ಆಲ್ಕಲಿನಿಟಿ. ಈ ನೀರು ಆಮ್ಲೀಯ ತ್ಯಾಜ್ಯವನ್ನು ತಟಸ್ಥಗೊಳಿಸಲು ಸಹಾಯ ಮಾಡುತ್ತದೆ. ದೇಹದ ಸಮತೋಲನವನ್ನು ಪುನಃಸ್ಥಾಪಿಸಿ ರೋಗಗಳು ಬೆಳೆಯಲು ಕಷ್ಟಕರವಾದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಅತ್ಯುತ್ತಮ ಹೈಡ್ರೇಷನ್. ಅಯಾನೀಕರಣ ಪ್ರಕ್ರಿಯೆಯಿಂದ ನೀರಿನ ಅಣುಗಳು ಸಣ್ಣದಾಗುತ್ತವೆ, ಮೈಕ್ರೋಕ್ಲಸ್ಟರ್. ಈ ಚಿಕ್ಕ ಅಣುಗಳು ನಿಮ್ಮ ಜೀವಕೋಶಗಳಿಗೆ ಹೆಚ್ಚು ಪರಿಣಾಮಕಾರಿಯಾಗಿ ತಲುಪಿ ಆಳವಾದ ಜಲಸಂಚಯನ ನೀಡುತ್ತವೆ. ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್ಗಳು. ನಮ್ಮ ಅಯಾನೀಕೃತ ನೀರು ಆಕ್ಸಿಡೀಕರಣ ಕಡಿತ ಸಾಮರ್ಥ್ಯ ORP ಹೊಂದಿದ್ದು ಆಂಟಿ ಆಕ್ಸಿಡೆಂಟ್ಗಳಿಂದ ತುಂಬಿರುತ್ತದೆ. ಇದು ವಯಸ್ಸಾಗುವಿಕೆ ಮತ್ತು ರೋಗಕ್ಕೆ ಕಾರಣವಾಗುವ ಫ್ರೀ ರಾಡಿಕಲ್ಗಳ ವಿರುದ್ಧ ಸಕ್ರಿಯವಾಗಿ ಹೋರಾಡುತ್ತದೆ. ಚಿಂತನೆಯ ಬದಲಾವಣೆ: ನೀರು ಕೇವಲ ನೀರಲ್ಲ. ನೀವು ನೀರಿನ ಬಗ್ಗೆ ಒಂದು ಸರಕು ಎಂಬಂತೆ ನೋಡುವುದನ್ನು ನಿಲ್ಲಿಸಿ, ಅದನ್ನು ನಿಮ್ಮ ದೇಹಕ್ಕೆ ದ್ರವರೂಪದ ಶಕ್ತಿ, ಲಿಕ್ವಿಡ್ ವೈಟಾಲಿಟಿ ಎಂದು ನೋಡಲು ಪ್ರಾರಂಭಿಸಿ. ನಿಮ್ಮ ಪ್ರಶ್ನೆಯನ್ನು ಬದಲಾಯಿಸಿ: ಅಗ್ಗದ ನೀರು ಯಾವುದು ಎಂಬುದರಿಂದ ನನ್ನ ಜೀವಕೋಶಗಳಿಗೆ ಅತ್ಯಂತ ಪರಿಣಾಮಕಾರಿ ಇಂಧನ ಯಾವುದು? ನಿಮ್ಮ ನಿರ್ಧಾರವನ್ನು ಬದಲಾಯಿಸಿ: ಇದು ದುಬಾರಿ ಖರ್ಚು ಎಂದುಕೊಳ್ಳುವುದರಿಂದ ಇದು ನನ್ನ ಅತ್ಯಮೂಲ್ಯ ಆರೋಗ್ಯದಲ್ಲಿನ ಹೂಡಿಕೆ. ಸೆರಾಕೇರ್ ಜೆಡ್ ಹೆಲ್ತ್ ನಿಮ್ಮ ದೈನಂದಿನ ಆರೋಗ್ಯದ ಮೂಲಾಧಾರ. ಇದು ಪ್ರತಿದಿನವೂ ನಿಮ್ಮ ಚೈತನ್ಯವನ್ನು ಸುಧಾರಿಸಲು ನೀವು ಮಾಡಬಹುದಾದ ಸರಳ ಮತ್ತು ಅತ್ಯಂತ ಶಕ್ತಿಶಾಲಿ ಕೆಲಸ. ಕರೆ ಜೆಡ್ ಸವಾಲನ್ನು ಸ್ವೀಕರಿಸಿ. ಸಾಲದಷ್ಟಿರುವ ನೀರಿಗಾಗಿ ತೃಪ್ತರಾಗುವುದನ್ನು ನಿಲ್ಲಿಸಿ. ಇಂದಿನಿಂದ ನೀವು ಶಕ್ತಿಯುತ ಪುನರುಜ್ಜೀವನಗೊಳಿಸುವ ಮತ್ತು ಗುಣಪಡಿಸುವ ನೀರನ್ನು ಬೇಡಿಕೆ ಮಾಡಿ. ನನ್ನ ಸವಾಲು ಏನೆಂದರೆ, ನಿಮ್ಮ ನೀರನ್ನು ಬದಲಾಯಿಸಿ ಮತ್ತು ನೀವು ನಿಮ್ಮ ಜೀವನವನ್ನು ಬದಲಾಯಿಸುತ್ತೀರಿ. ಇಂದೇ ಜೆಡ್ ನೀರನ್ನು ಖರೀದಿಸಿ ಮತ್ತು ವ್ಯತ್ಯಾಸವನ್ನು ನೀವೇ ಅನುಭವಿಸಿ. ಧನ್ಯವಾದಗಳು.